ಭಾರತ ಹಾಗೂ ಪಾಕಿಸ್ತಾನ ನಡುವೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಕೇಸರಿ ಪಡೆ ಅಂದರೆ ರಾಜ್ಯ ಬಿಜೆಪಿ ನಾಯಕರಿಂದ ಐಕ್ಯತಾ ನಡಿಗೆಯನ್ನು ಕೈಗೊಂಡಿದ್ದಾರೆ. ರಾಷ್ಟ್ರ ರಕ್ಷಣೆಗೆ ನಾವೆಲ್ಲರೂ ಕೂಡ ಅನ್ನುವಂಥ ಒಂದು ಹೆಸರಿನಡಿಗೆ ಐಕ್ಯತೆಯನ್ನು ಕೈಗೊಂಡಿರುವಂಥದ್ದು. ಗೆದ್ದು ಬಾ ನಿಮ್ಮೊಂದಿಗೆ ನಾವು ಇದ್ದೇವೆ ಅಂತ ಈಗ ಕೇಸರಿ ಪಡೆ ಹೇಳ್ತಾ ಇದೆ. ಬಿಕ್ಕಟ್ಟಿನ ಸನ್ನಿವೇಶದಲ್ಲಿ ದೇಶದ ಜೊತೆ ನಿಲ್ಲುವಂಥ ಕರೆ ಇದು. ಶೋಭಾ ಕರಂದ್ಲಾಜೆ, ಛಲವಾದಿ ನಾರಾಯಣಸ್ವಾಮಿಯವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ರೀತಿಯ ನಡಿಗೆ ಇದು. ಸಂಸದೆ ಶೋಭಾ ಕರಂದ್ಲಾಜೆ, ಮೇಲ್ಮನೆ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿಯವರ ನೇತೃತ್ವದಲ್ಲಿ ನಡೀತಾ ಇರುವಂಥ ನಡಿಗೆ ಇದು. ಬಿಜೆಪಿಯ ಹಲವು ನಾಯಕರು ಇದರಲ್ಲಿ ಭಾಗಿಯಾಗಿದ್ದಾರೆ. ಸಹಕಾರ ನಗರದಲ್ಲಿ ಐಕ್ಯತಾ ಯಾತ್ರೆಯನ್ನ ಬಿಜೆಪಿ ನಾಯಕರು ಕೈಗೊಂಡಿದ್ದಾರೆ. ಭಾರತ ಪಾಕಿಸ್ತಾನದ ಮಧ್ಯೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈ ರೀತಿಯ ನಿರ್ಧಾರಕ್ಕೆ ಕೇಸರಿ ಪಡೆ ಬಂದಿದೆ. ರಾಜ್ಯ ಬಿಜೆಪಿಯ ನಾಯಕರಿಂದ ಐಕ್ಯತಾ ನಡಿಗೆ ಇದು. ರಾಷ್ಟ್ರ ರಕ್ಷಣೆಗೆ ನಾವೆಲ್ಲರೂ ಅನ್ನುವಂಥ ಒಂದು ಟ್ಯಾಗ್ಲೈನ್ ಮುಖಾಂತರ ಬಿಜೆಪಿ ನಾಯಕರು ಮಾಡ್ತಾ ಇರುವಂಥದ್ದು ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರೆ ಅಲ್ಲಿ ಎಲ್ಲ ಬಿಜೆಪಿಯ ಕಾರ್ಯಕರ್ತರು, ನಾಯಕರು ಕೂಡ ಭಾಗಿಯಾಗಿದ್ದಾರೆ. ಶೋಭಾ ಕರಂದ್ಲಾಜೆ ಮತ್ತು ಛಲವಾದಿ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಈ ರೀತಿಯ ಒಂದು ನಡಿಗೆ ಇದು. ರಾಷ್ಟ್ರ ರಕ್ಷಣೆಗೆ ನಾವೆಲ್ಲರೂ ಕೂಡ ಬದ್ರು ಅನ್ನುವಂಥ ಟ್ಯಾಗ್ಲೈನ್ ಮುಖಾಂತರ ಮಾಡ್ತಾ ಇರುವಂಥ ನಡಿಗೆ ಇದು. ಆದರೆ ಇಲ್ಲಿ ಹಿಂಗೆ ಮಾಡ್ತಿದ್ದಾರೆ. ಕದನ ವಿರಾಮ ಆದ ಬೆನ್ನಲೆಯೂ ಕೂಡ ಪಾಕಿಸ್ತಾನದಿಂದ ಉಲ್ಲಂಘನೆ ಆಗಿದೆ. ಸೊ ಇದೆಲ್ಲವನ್ನು ನೋಡ್ತಾ ಇದ್ದರೆ ಭಾರತದ ಸೇನೆ ಮುಂದಿನ ನಿರ್ಧಾರ ಏನು ಅನ್ನುವಂಥ ಕುತೂಹಲ ಸಹಜವಾಗಿದೆ. ನಿನ್ನೆ ಸಂಜೆ 5 ಗಂಟೆಗೆ ಕದನ ವಿರಾಮ ಘೋಷಣೆ ಆಗತ್ತೆ. ಅದಾದ ನಂತರ 3 ಗಂಟೆ ಬಿಟ್ಟು ರಾತ್ರಿ 8 ಗಂಟೆಗೆ ಪಾಕಿಸ್ತಾನದಿಂದ ವಾರ್ ಶುರು ಆಗತ್ತೆ. ಯುದ್ಧ ಆರಂಭವನ್ನು ಮಾಡಲಾಗತ್ತೆ ಪಾಕಿಸ್ತಾನದ ಕಡೆಯಿಂದ. ಅಂದರೆ ಇಲ್ಲಿ ಸ್ಪಷ್ಟವಾಗಿ ಕದನ ವಿರಾಮವನ್ನು ಉಲ್ಲಂಘನೆ ಮಾಡಲಾಯಿತು. ಭಾರತ ಯಾವುದೇ ರೀತಿಯಾಗಿ ತಿರುಗೇಟನ್ನು ಕೊಟ್ಟಿಲ್ಲ. ಬಟ್ ಅದನ್ನು ಡಿಫೆನ್ಸ್ ಮಾಡುವಂಥ ಕೆಲಸ ಭಾರತ ಮಾಡಿದೆ. ಬಟ್ ಭಾರತ ಈ ರೀತಿಯ ಮನಸ್ಥಿತಿ ಯಾಕಿದೆ ಭಾರತದ್ದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಅವರು ಮಾಡುವಾಗಲೇ ಪ್ರತಿ ದಾಳಿನೋ ಏಟಿಗೆ ಎದುರೇಟು ಕೊಟ್ಟಿದ್ದೇ ಆದಲ್ಲಿ ಅದರ ಪರಿಣಾಮವೇ ಬೇರೆ ಇರ್ತಾ ಇತ್ತು. ಬಹುಶಃ ಇವತ್ತು ಕೊಡ್ತಾರೋ ಗೊತ್ತಿಲ್ಲ. ಭಾಳಷ್ಟು ನಿರೀಕ್ಷೆಯನ್ನು ಕೂಡ ಇಟ್ಕೊಂಡಿದ್ವಿ ನಾವು. ಈ ರೀತಿಯಾಗಿ ಕದನ ವಿರಾಮ ಉಲ್ಲಂಘನೆ ಮಾಡಿರೋದ್ರಿಂದಾಗಿ ಇದು ಭಾರತಕ್ಕೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂಥೇಳಿ, ಆದರೆ ಅದು ಆಗ್ತಾ ಇಲ್ಲ.
ಒಳಗಡೆ ನಾವು ನಿದ್ರೆ ಮಾಡ್ತಿದ್ದೀವಿ ಅಂತಂದ್ರೆ ನಿದ್ದೆಗೆಟ್ಟು ನಮ್ಮ ನಿದ್ದೆಯನ್ನ ಕೆಡಿಸಬಾರ್ದು ಅಂತೇಳಿ ಇವತ್ತು ದೇಶ ಕಾಯ್ತಾ ಇರ್ತಕ್ಕಂಥ ನಮ್ಮ ಸೋಲ್ಜರ್ಸ್ ಪ್ರಾಣವನ್ನ ಒತ್ತೆ ಇಟ್ಟು ನಮ್ಮ ರಕ್ಷಣೆಗೆ ನಿಂತಿರ್ತಕ್ಕಂಥವ್ರು. ಈಗ ಅವರ ಜೊತೆಯಲ್ಲಿ ಅವರಿಗೆ ನಾವು ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಇದ್ದೇವೆ ಅನ್ನೋ ಕಾರಣಕ್ಕೆ ನಾವು ಇವತ್ತು ಹೆಜ್ಜೆ ಆಗ್ತಾ ಇದ್ದೀವಿ. ನಿಮಗೆಲ್ರಿಗೂ ಗೊತ್ತಿದೆ, ನಮಗೆ ಯುದ್ಧ ಬೇಕಾಗಿರ್ಲಿಲ್ಲ, ನಮಗೆ ಅವಶ್ಯಕತೆ ಇರಲಿಲ್ಲ, ನಮಗೆ ರಕ್ತ ನೋಡ್ಬೇಕು ಅಂತಿಲ್ಲ, ಯಾರ್ದೋ ಪ್ರಾಣ ಬೇಕು ಅಂತಿಲ್ಲ. ಆದದ್ದೇನು? ಎಲ್ಲಿಂದಲೋ ಬಂದ ನೀವು ನಮ್ಮ ಧರ್ಮ ಕೇಳಿ ಗುಂಡು ಹೊಡೀತೀರಿ ಅಂತಂದ್ರೆ ನಿಮ್ಮ ಹತ್ರ ತಲೆಬಾಗಿ ನಿಲ್ಬೇಕಾ ನಾವು? ನಮ್ಮ ರಕ್ಷಣೆ ಆದ್ರೂ ನಾವು ಮಾಡಿಕೊಳ್ಬೇಕಲ್ವಾ? ಆ ಕಾರಣಕ್ಕಷ್ಟೇ ಯಾರು ಭಯೋತ್ಪಾದಕರಿದ್ದಾರೋ ಅವರಿಗೆ ಉತ್ತರ ಕೊಡಬೇಕಾಗಿತ್ತು. ಪಾಕಿಸ್ತಾನ್, ನೀವು ಭಯೋತ್ಪಾದಕರಿಗೆ ನಾವು ಯಾವ ಉತ್ತರ ಕೊಡ್ತೇವೋ ನೀವು ಅದನ್ನೇ ಕೊಡಬೇಕು. ಆದ್ರೆ ಒಂದು ಕಡೆ ಅವರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ಮತ್ತೊಂದು ಕಡೆಯಿಂದ ನಾವೇನಾದ್ರೂ ಅವರಿಗೆ ಉತ್ತರ ಕೊಟ್ರೆ ನಮ್ಮ ಮೇಲೆ ಯುದ್ಧಕ್ಕೆ ನೀವು ಸಿದ್ಧರಾಗಿದ್ದೀರಿ ಅಂದ್ರೆ ನೀವು ಒಂದು ದೇಶವಾಗಿ ಉಳಿದಿಲ್ಲ, ನೀವು ಕೂಡ ಭಯೋತ್ಪಾದಕರಾಗಿದ್ದೀರಿ ಅಂತಕ್ಕಂಥ ಮಾತನ್ನ ನಾವು ಅನಿವಾರ್ಯವಾಗಿ ಹೇಳಬೇಕಾಗತ್ತೆ. ಇಂತಹ ಅನಿವಾರ್ಯತೆಗೆ ನಮ್ಮನ್ನ ತಳ್ಳಿ ಇವತ್ತು ನಮ್ಮ ಮೇಲೆ ಯುದ್ಧ ಮಾಡಲಿಕ್ಕೆ ನೀವೇ ಬಂದಿದ್ದು, ಕಾಲ್ ಕೆರೆದು ಬಂದಿರಿ. ಆದ್ರೆ ಏನಾಯ್ತು? ಭಾರತ ದೇಶದ ಹೊಡೆತವನ್ನು ತಡ್ಕೊಳ್ಳಿಕ್ಕೆ ನಿಮಗೆ ಆಗ್ಲಿಲ್ಲ. ನಿನ್ನೆವರೆಗೂ ಸವಾಲುಗಳನ್ನೇ ಹಾಕ್ತಿದ್ರಿ, ಟ್ರಂಪ್ ಅವ್ರನ್ನೋಗಿ ಕಾಲಿಡಿದ್ರಿ. ಆದ್ರೂ ಕೂಡ ಒಂದು ಸರ್ಕಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಒಂದು ದೊಡ್ಡ ಶಕ್ತಿಯನ್ನು ಇಟ್ಟುಕೊಂಡಿರ್ತಕ್ಕಂಥ ಮೋದಿ ಸರ್ಕಾರ, ನಾವು ನಮ್ಮ ನೆರೆಯವರ ಮಾತುಗಳನ್ನು ಕೇಳಬೇಕಾಗತ್ತೆ. ನೀವು ಮಾತುಕತೆಗೆ ಬಂದಾಗ ನಾವು ಬರೋದೇ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ, ಅದಕ್ಕೂ ಕೂಡ ನಾವು ಒಪ್ಪಿದ್ದೇವೆ.
ನಮ್ಮ ಮಂಡಲದ ಅಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ಬಂದಿರುವಂತ ಎಲ್ಲ ದೇಶಭಕ್ತ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, 71ರ ನಂತರ ಯುದ್ಧದ ಛಾಯೆಯಲ್ಲಿರುವಂತ ಸಂದರ್ಭದಲ್ಲಿ ನಾವಿಲ್ಲಿ ಸೇರಿದ್ದೀವಿ. ಇಲ್ಲಿ ಸೇರಿರುವಂತ ನಾವ್ಯಾರು ಕೂಡ ಅವತ್ತು ನಡೆದಂತ ಯುದ್ಧವನ್ನು ನೋಡಿರ್ಲಿಲ್ಲ. ತುಂಬಾ ತಲೆನೆರ್ತಂತವರು ನಿಮ್ಗೆ ನೆನಪಿರ್ಬೋದು.
ಪ್ರತಿನಿತ್ಯ ನಮ್ಮ ದೇಶದ ಗಡಿಗಳಲ್ಲಿ ಸೈನಿಕರನ್ನ ಗುಂಡಿಟ್ಟು ಸಾಯಿಸಿ ಅವರ ಬಾಡಿ ಬಂದಾಗ ನಾವೆಲ್ಲರೂ ದುಃಖಪಟ್ಟಂತವರು. 71ಕ್ಕೆ ಯುದ್ಧ ಮುಗ್ದಿತ್ತು ಅನ್ನುವಂಥದ್ದು ಆಗಿರ್ಲಿಲ್ಲ. 71ರ ನಂತರ ಕೂಡ ಸಾವಿರಾರು ಜನ ಕಾರ್ಗಿಲ್ ಆಯ್ತು, ಕಾರ್ಗಿಲ್ನ ನಂತರ ಉರಿ ಆಯ್ತು, ಪುಲ್ಗಾಂವ್ ಆಯ್ತು, ಪೆಹಲ್ಗಾಂವ್ ಆಯ್ತು. ಎಲ್ಲ ಸಂದರ್ಭದಲ್ಲಿ ಕೂಡ ನಮ್ಮ ಸೈನಿಕರನ್ನ ಮತ್ತು ನಮ್ಮ ಜನರನ್ನ ನಾವು ಕಳ್ಕೊಂಡಿದ್ದೀವಿ. ಯಾತಕ್ಕೆ? ನಮ್ಮ ದೇಶ ಎಂದು ಕೂಡ ಇನ್ನೊಂದು ದೇಶದ ಮೇಲೆ ದಂಡೆತ್ತಿ ಹೋದಂತ ದೇಶ ಅಲ್ಲ. ನಮ್ಮ ಇತಿಹಾಸವನ್ನ, ಚರಿತ್ರೆಯನ್ನು ನೋಡಿದ್ರೆ ಕೂಡ ನಮ್ಮ ಮಹಾರಾಜರು ಯಾರು ದಂಡೆತ್ತಿ ಹೋಗಿಲ್ಲ, ಶಾಂತಿಯ ಸಂದೇಶವನ್ನ ಹಿಡ್ಕೊಂಡು ಹೋದ್ರು. ಅಶೋಕ ಚಕ್ರವರ್ತಿಯ ಕಾಲದಲ್ಲಿ ಬೌದ್ಧ ಧರ್ಮ ಪ್ರಚಾರಕ್ಕಾಗಿ ಬೇರೆ ದೇಶಕ್ಕೆ ಹೋದ್ರು. ಭಾರತ ಶಾಂತಿಯುತ ದೇಶ, ಶಾಂತಿಯುತವಾಗಿ ನಮ್ಮ ನೇಬರ್ಸ್ ಅನ್ನ ನೋಡ್ಕೊಳ್ಬೇಕು ಅಂತ ಹೇಳಿ ನಮ್ಮ ಪ್ರಧಾನಿಯವರು ಅಧಿಕಾರ ಸ್ವೀಕಾರ ಸಂದರ್ಭದಲ್ಲಿ ಕೂಡ ನಮ್ಮ ನೇಬರ್ಸ್ ಅನ್ನ ಕರೆದು ನಾವು ಒಟ್ಟಿಗೆ ಸೇರಿಸುವಂತ ಕೆಲಸ ಮಾಡಿದ್ವಿ. ನಾವೆಲ್ಲರೂ ಒಟ್ಟಿಗೆ ಬದುಕಬೇಕು ಅನ್ನುವಂಥದ್ದು. ಅಟಲ್ ಬಿಹಾರಿ ವಾಜಪೇಯಿ ಅವರು ಯಾವಾಗ್ಲೂ ಹೇಳ್ತಾ ಇದ್ರು, ನಾವು ನಮ್ಮ ಫ್ರೆಂಡ್ಸ್ ಅನ್ನ ಬದಲಾಯಿಸಬಹುದು, ಆದ್ರೆ ನೇಬರ್ಸ್ ಅನ್ನು ಬದಲಾಯಿಸಕ್ಕಾಗಲ್ಲ. ನೀವು ಯಾವ್ದೋ ಒಂದು ಪರ್ಮನೆಂಟ್ ಮನೆ ಕಟ್ಟಿರ್ತೀರಿ, ನಿಮ್ಮ ನೇಬರ್ಸ್ ಪರ್ಮನೆಂಟ್ ಇರ್ತಾರೆ, ಅವರನ್ನು ಬದಲಾಯಿಸಕ್ಕಾಗಲ್ಲ. ಅವರು ಮನೆ ಬಿಟ್ಟು ಹೋಗಲ್ಲ, ನೀವು ಮನೆ ಬಿಟ್ಟು ಹೋಗಕ್ಕಾಗಲ್ಲ. ಅದೇ ರೀತಿ ನಮ್ಮ ದೇಶ ಕೂಡ ನಮ್ಮ ದೋಸ್ತುಗಳು ಬದಲಾವಣೆ ಆಗ್ಬೋದು, ಆದ್ರೆ ನಮ್ಮ ನೇಬರ್ಸ್ ಬದಲಾವಣೆ ಆಗಲ್ಲ. ಅದೇ ಚೀನಾ, ಅದೇ ಪಾಕಿಸ್ತಾನ, ಅದೇ ಬಾಂಗ್ಲಾ, ಅದೇ ಮ್ಯಾನ್ಮಾರ್, ಅದೇ ಭೂತಾನ್ ಜೊತೆ ನಾವು ಬದುಕಬೇಕು. ಅದಕ್ಕಾಗಿ ನಾವು ಶಾಂತಿಯುತವಾಗಿ ಬದುಕಬೇಕು ಅಂತ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್, ಈಗ ರಾಜ್ಯ ಬಿಜೆಪಿ ನಾಯಕರಿಂದ ನಡೀತಾ ಇರುವಂಥ ಐಕ್ಯತಾ ನಡಿಗೆ ಅಂದರೆ ಗೆದ್ದು ಬಾ ಭಾರತ ಅನ್ನುವಂಥ ಒಂದು ಟ್ಯಾಗ್ಲೈನ್ ಮುಖಾಂತರ ಮಾಡ್ತಾ ಇರುವಂಥ ನಡಿಗೆ ಇದು. ಯಾರೆಲ್ಲ ಭಾಗಿಯಾಗಿದ್ದಾರೆ, ಇದರ ಉದ್ದೇಶ ಏನು?
ಎಂ ಕುಮಾರ್, ಇವತ್ತು ಬೆಂಗಳೂರಿನಲ್ಲಿ ಒಂದೆರಡು ಕಡೆಗಳಲ್ಲಿ ಬಿಜೆಪಿಯಿಂದ ಈ ಐಕ್ಯತಾ ನಡಿಗೆಯನ್ನ ಮಾಡಬೇಕು ಅಂತ ಹೇಳಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆದ್ರೆ ಒಂದ್ಸರಿ ಕದನ ವಿರಾಮ ಅಂತ ಘೋಷಣೆ ಆಯ್ತು, ನಂತರ ಮತ್ತೆ ಕದನ ವಿರಾಮ ಉಲ್ಲಂಘನೆ ಅಂತ ಆಯ್ತು. ಹೀಗೆ ಒಂದಷ್ಟು ಗೊಂದಲಗಳು ನಡೀತಾ ಇತ್ತು. ಈ ಕಾರಣಕ್ಕಾಗಿ ನಡೆಸಬೇಕಾ ಬೇಡವಾ ಅಂತ ಹೇಳೋ ಗೊಂದಲದ ನಡುವೆ ಶೋಭಾ ಕರಂದ್ಲಾಜೆ ಕೇಂದ್ರ ಸಚಿವರಿದ್ದಾರೆ, ಅವರು ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ಸಹಕಾರ ನಗರ ಬ್ಯಾಟರಾಯನಪುರ ಭಾಗದಲ್ಲಿ ಆ ಭಾಗದಲ್ಲಿ ಐಕ್ಯತಾ ನಡಿಗೆಯನ್ನ ಮಾಡ್ತಾ ಇದ್ದಾರೆ. ಅದನ್ನ ಅವರು ನಡೆಸ್ತಾನೆ ಇದ್ದಾರೆ. ಅವ್ರ ಜೊತೆಯಲ್ಲಿ ವಿಧಾನ ಪರಿಷತ್ನ ವಿರೋಧ ಪಕ್ಷ ನಾಯಕ ಚಲವಾದಿ ನಾರಾಯಣಸ್ವಾಮಿ ಅವರು ಸೇರಿದಂತೆ ಒಂದಷ್ಟು ಜನ ಪ್ರಮುಖರು ಇದ್ದಾರೆ, ಕಾರ್ಯಕರ್ತರಿದ್ದಾರೆ, ಮತ್ತೆ ದೇಶ ಪ್ರೇಮಿಗಳೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗಿದ್ದಾರೆ. ಐಕ್ಯತಾ ನಡಿಗೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರಮುಖ ಉದ್ದೇಶ ಅಂತಂದ್ರೆ ಇಡೀ ದೇಶದಲ್ಲಿ ನಾವೆಲ್ಲ ಒಂದಾಗಿದ್ದೀವಿ, ಒಗ್ಗಟ್ಟಾಗಿದ್ದೀವಿ. ಕೇಂದ್ರ ಸರ್ಕಾರದ ನಿರ್ಧಾರಕ್ಕೆ, ಸೈನ್ಯ ತೆಗೆದುಕೊಳ್ಳುವಂತ ನಿರ್ಧಾರಕ್ಕೆ ಬೆಂಬಲವನ್ನ ಸೂಚಿಸುವುದರ ಜೊತೆ ಜೊತೆಯಲ್ಲಿ ಸೇನೆಗೆ ಇನ್ನೊಂದು ನೈತಿಕವಾಗಿ ಬೆಂಬಲವನ್ನ ಕೊಡುವಂತ ವಿಚಾರ ಇದೆ. ಯಾಕಂದ್ರೆ ಸೇನೆಗೆ ನಾವು ಇಲ್ಲಿಂದನೇ ಏನಾದ್ರೂ ಮಾಡ್ಬೇಕು, ಸಪೋರ್ಟ್ ಮಾಡ್ಬೇಕು ಅಂದ್ರೆ ಈ ರೀತಿಯ ಕಾರ್ಯಕ್ರಮಗಳ ಮೂಲಕವೇ ಮಾಡ್ಬೇಕಾಗತ್ತೆ. ಒಂದು ಯಾತ್ರೆ ಮಾಡ್ಬೇಕು, ಪೂಜೆ ಮಾಡ್ಬೇಕು, ಹೀಗೆ ವಿವಿಧ ಕಾರ್ಯಕ್ರಮಗಳ ಹಮ್ಮಿಕೊಂಡು ಸೈನ್ಯಕ್ಕೆ ಶಕ್ತಿ ಕೊಡುವಂಥದ್ದು, ನೈತಿಕವಾಗಿ ಶಕ್ತಿ ಕೊಡುವಂತ, ಆತ್ಮಸ್ಥೈರ್ಯ ತುಂಬುವಂತ ಕೆಲಸಗಳನ್ನ ಮಾಡುವಂಥದ್ದು. ಆ ಕೆಲಸವನ್ನ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರ ನೇತೃತ್ವದಲ್ಲಿ ಈಗ ಐಕ್ಯತಾ ನಡಿಗೆಯನ್ನು ಮಾಡೋದ್ರ ಮೂಲಕ ಮಾಡ್ತಾ ಇದ್ದಾರೆ. ಕದನ ವಿರಾಮ ಘೋಷಣೆ ಆಗಿದ್ರು ಆಗದೇ ಇದ್ರು ಇಷ್ಟು ದಿನಗಳ ಕಾಲ ಸೈನಿಕರು ಮಾಡಿರುವಂತಹ ಒಂದು ಎಫರ್ಟಿಗೆ, ಅವ್ರು ಹಾಕಿರುವಂತಹ ಎಫರ್ಟಿಗೆ, ಅವರ ದೇಶ ಪ್ರೇಮಕ್ಕೆ, ಅವರು ಪಾಕಿಸ್ತಾನದ ಮೇಲೆ ನಡೆಸಿರುವಂತಹ ಆ ದಾಳಿಗೆ ವಿಚಾರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುವಂತ ನಿಟ್ಟಿನಲ್ಲಿ, ಅವರಿಗೆ ಇನ್ನಷ್ಟು ಶಕ್ತಿ ತುಂಬುವಂತ ನಿಟ್ಟಿನಲ್ಲಿ ಈ ಯಾತ್ರೆಯನ್ನ ಮಾಡ್ಲಾಗ್ತಾ ಇದೆ, ಯಶಸ್ವಿಯಾಗಿ ನಡೀತಾ ಇದೆ. ಇನ್ನೂ ಕೆಲ ಸಮಯ ಯಾತ್ರೆಯನ್ನ ಅವರ ಕ್ಷೇತ್ರದಾದ್ಯಂತ ಅವ್ರು ಮಾಡ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ, ಎಲ್ಲ ಕಡೆಯಲ್ಲೂ ಕೂಡ ಮೆರವಣಿಗೆ ಹೋಗ್ತಾ ಇದೆ. ಜನಸಾಮಾನ್ಯರಿಗೂ ಸಹಿತ ಸುತ್ತಮುತ್ತ ಇದ್ದವರಿಗೂ ಅರ್ಥ ಆಗ್ಬೇಕು, ನಾವು ಕೂಡ ಸೈನ್ಯಕ್ಕೆ ಬೆಂಬಲವನ್ನು ಸೂಚಿಸುವಂತ ಭಾವನೆ ಅವರಲ್ಲಿ ಮೂಡಬೇಕು, ಜಾಗೃತರಾಗಬೇಕು ಅಂತ ಹೇಳೋ ಕಾರಣಕ್ಕಾಗಿ ಇದು ಒಂದೇ ಕಡೆ ಯಾವುದೋ ಒಂದ್ ಕಡೆ ನಿಂತ್ಕೊಂಡು ಸ್ಟೇಜ್ ಭಾಷಣ ಮಾಡದೇನೆ ಎಲ್ಲ ಕಡೆಯಲ್ಲೂ ರಸ್ತೆ ಉದ್ದಕ್ಕೂ ಹೋಗಿ ಜನಜಾಗೃತಿ ಮೂಡಿಸುವಂಥದ್ದು, ಜನರಲ್ಲಿ ಕೂಡ ದೇಶಭಕ್ತಿ ಮೂಡಿಸುವಂತ ಪ್ರಯತ್ನವನ್ನ ಇವರ ಮೆರವಣಿಗೆ ಐಕ್ಯತಾ ನಡಿಗೆ ಮೂಲಕ ಮಾಡ್ತಾ ಇದ್ದಾರೆ. Hemakumar.
Yes, okay, thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.